ಮಳೆಗಾಲದ ಅವಧಿಯಲ್ಲಿ ಡೆಂಗ್ಯೂ ಇತ್ಯಾದಿ ರೋಗಗಳು ಕಾಣಿಸಿಕೊಳ್ಳುವುದರಿಂದ ಸಹಜವಾಗಿಯೇ ಆಸ್ಪತ್ರೆಗಳಿಗೆ ದಾಖಲಾಗುವ ರೋಗಿಗಳ ಸಂಖ್ಯೆಯಲ್ಲೂ ಹೆಚ್ಚಳವಾಗುತ್ತಿದೆ. ಇಂತಹ ಸಂದರ್ಭ ತುರ್ತು ರಕ್ತದ ಅಗತ್ಯತೆಯೂ ಬೀಳುತ್ತಿದೆ. ಇಡೀ ಕೊಡಗು ಜಿಲ್ಲೆಯ ಆಸ್ಪತ್ರೆಗಳಿಗೆ ಮಡಿಕೇರಿಯಲ್ಲಿರುವ ಏಕೈಕ ರಕ್ತನಿಧಿ ಕೇಂದ್ರದಿಂದಲೇ ಅಗತ್ಯ ರಕ್ತ ಪೂರೈಕೆಯಾಗಬೇಕಿದೆ. ಮಡಿಕೇರಿ ಜಿಲ್ಲಾಸ್ಪತ್ರೆಯ ರಕ್ತನಿಧಿ ಕೇಂದ್ರದಲ್ಲಿ ಇನ್ನಷ್ಟು ರಕ್ತ ಸಂಗ್ರಹಿಸಿ ಅಗತ್ಯವುಳ್ಳವರಿಗೆ ನೆರವು ನೀಡಲು ಗುರುವಾರ ರಕ್ತದಾನ ಶಿಬಿರವೊಂದನ್ನು ಏರ್ಪಡಿಸಲಾಗಿದೆ. ಕೂರ್ಗ್ ಬ್ಲಡ್ ಫೌಂಡೇಶನ್ ಕರ್ನಾಟಕ ಸಂಸ್ಥೆಯ ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಮಡಿಕೇರಿಯ ಹ್ಯುಮ್ಯಾನಿಟಿ ಫಸ್ಟ್ ಇಂಡಿಯಾ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಮತ್ತು ಕೊಡಗು ಜಿಲ್ಲಾ ರಕ್ತನಿಧಿ ಕೇಂದ್ರದ ಸಹಯೋಗದಲ್ಲಿ ಜೂನ್ ಇಪ್ಪತ್ತೇಳರ ಗುರುವಾರ ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ ಎಂದು ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಕೋವಿಡ್ ಸಂದರ್ಭ ಜಿಲ್ಲೆಯಲ್ಲಿ ರಕ್ತದ ಅಗತ್ಯತೆ ಹೆಚ್ಚಾಗಿದ್ದರಿಂದ ಬ್ಲಡ್ ಫೌಂಡೇಶನ್ನ ಸಮೀರ್ ಮತ್ತು ವಿನೋದ್ ಶ್ರಮ ಮೀರಿ ರಕ್ತ ಸಂಗ್ರಹಕ್ಕೆ ಮುಂದಾಗಿದ್ದರು. ಅಲ್ಲಿಂದೀಚೆ ರಕ್ತದಾನವನ್ನು ದೇವರ ಸೇವೆ ಎಂಬಂತೆ ಬ್ಲಡ್ ಫೌಂಡೇಶನ್ ಮಾಡುತ್ತಿದೆ ಎಂದ ಸವಿತಾ, ಬಾಲಭವನದಲ್ಲಿ ಗುರುವಾರ ನಡೆಯಲಿರುವ ರಕ್ತದಾನ ಶಿಬಿರವನ್ನು ಸುಮಾರು ಐವತ್ತು ಬಾರಿ ರಕ್ತ ನೀಡಿದ ಮಹಾದಾನಿ ರಾಮಪ್ಪ ಉದ್ಘಾಟಿಸಲಿದ್ದಾರೆ ಎಂದರು.
ಫೌಂಡೇಶನ್ ಕರ್ನಾಟಕ ರಿಜಿಸ್ಟರ್ಡ್ ಇದು ತನ್ನ ಮೂರನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಇವರ ಹುಟ್ಟುಹಬ್ಬದ ಜೊತೆಗೆ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಕೂಡ ಅದರ ಜೊತೆಗೆ Humanity First of First India ಇವರು ಕೂಡ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸುಮಾರು ಮೂರು ವರ್ಷಗಳಿಂದ ಸಮೀರ್ ಮತ್ತು ವಿನೋದ್ ಅವರು ನಿರಂತರವಾಗಿ ರಕ್ತವನ್ನು ಸಂಗ್ರಹಿಸುವುದರೊಂದಿಗೆ ಉಚಿತವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ದಾನಿಗಳು ಕೂಡ ಈ ರಕ್ತ ಸಂಗ್ರಹದಲ್ಲಿ ಮುಂದೆ ಬರಬೇಕು. ಯಾಕೆ ಅಂತ ಹೇಳಿದರೆ ಕೋವಿಡ್ ಅಂತ ಸಂದರ್ಭದಲ್ಲಿ, ಜೊತೆಗೆ ಕಳೆದ ಸಲ ನಮ್ಮ ಚುನಾವಣೆ ಸಂದರ್ಭದಲ್ಲಿ ನೀತಿ ಸಂಹಿತೆ ಜಾರಿಲಾದಂಥ ಸಂದರ್ಭದಲ್ಲಿ ಬಹಳಷ್ಟು ರಕ್ತಕ್ಕೆ ರಕ್ತವನ್ನು ಪಡೆದುಕೊಳ್ಳುವಂಥ ಅನಿವಾರ್ಯ ಪರಿಸ್ಥಿತಿ ಇತ್ತು. ಆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕೂರ್ಗ್ ಬ್ಲಡ್ ಫೌಂಡೇಶನ್ ಕರ್ನಾಟಕ ರಿಜಿಸ್ಟರ್ ಇವರು ಶತಾಯಗತಾಯ ಪ್ರಯತ್ನವನ್ನು ಮಾಡಿ ಎಲ್ಲ ದಾನಿ ಎಲ್ಲರಿಗೂ ತಿಳಿದರೆ ಯಾರೆಲ್ಲ ಕಷ್ಟದಲ್ಲಿದ್ದಾರೆ, ಯಾರೆಲ್ಲ ರಕ್ತದ ಅಗತ್ಯತೆ ಇದೆ. ಇವತ್ತು ನಮಗೆಲ್ಲರಿಗೂ ಗೊತ್ತು ರಕ್ತ ಎಷ್ಟು ಮಹತ್ ಕಾರ್ಯ ಇವತ್ತು ಒಬ್ಬರು ಕೊಡೋದು ಅಂತ ಹೇಳಿದರೆ. ಆದರೆ ಒಂದು ವ್ಯಕ್ತಿ ಕನಿಷ್ಠ ಆರು ತಿಂಗಳಿಗೊಮ್ಮೆ ಆದರೂ ಸಹ ರಕ್ತವನ್ನು ಕೊಡುವಂಥ ವ್ಯವಸ್ಥೆಯನ್ನು ಆಗಬೇಕು. ಭವನದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಸುಮಾರು ಹನ್ನೊಂದು ಗಂಟೆಗೆ ಈ ಹತ್ತುವರೆ ಗಂಟೆಗೆ ಈ ಕಾರ್ಯಕ್ರಮನ ಆರಂಭಿಸ್ತೇವೆ. ಈ ಕಾರ್ಯಕ್ರಮವನ್ನು ರಾಮಪ್ಪ ಅವರು ಸುಮಾರು ಐವತ್ತೊಂದು ಬಾರಿ ರಕ್ತದಾನ ಮಾಡಿ ಬಹುಶಃ ಕೊಡಗಿನಲ್ಲೇ ತಮ್ಮ ಹೆಸರನ್ನು ಛಾಪೊತ್ತಿಸಿಕೊಂಡಂಥ ರಾಮಪ್ಪ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಈ ಬಾರಿಯ ಶಿಬಿರದ ಮೂಲಕ ಸುಮಾರು ಐವತ್ತು ಯೂನಿಟ್ ರಕ್ತ ಸಂಗ್ರಹದ ಗುರಿ ಹೊಂದಿರುವುದಾಗಿ ಬ್ಲಡ್ ಫೌಂಡೇಶನ್ನ ಸಮೀರ್ ಹೇಳಿದರು. ಕೂರ್ಗ್ ಬ್ಲಡ್ ಫೌಂಡೇಶನ್ನ ಇನ್ನೋರ್ವ ಪ್ರತಿನಿಧಿ ಚಂದನ್ ನಂದರಬೆಟ್ಟು ಮಾತನಾಡಿ, ಕೊಡಗಿನ ಐದು ತಾಲೂಕುಗಳಿಗೂ ಮಡಿಕೇರಿಯಲ್ಲಿ ಒಂದೇ ಒಂದು ರಕ್ತನಿಧಿ ಕೇಂದ್ರವಿದ್ದು, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ರಕ್ತದ ಅಗತ್ಯವಿರುವುದರಿಂದ ದಾನಿಗಳು ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿ ರಕ್ತ ನೀಡಬೇಕೆಂದು ಮನವಿ ಮಾಡಿದರು.
ಈ ಸಂಸ್ಥೆಯ ಮೂರನೇ ವಾರ್ಷಿಕೋತ್ಸವದ ಪ್ರಯುಕ್ತ ನಾಳೆ ದಿನ ಬೃಹತ್ ರಕ್ತದಾನ ಶಿಬಿರ ಕೊಡಗು ಜಿಲ್ಲಾ ಕಾರ್ಯಕರ್ತರ ಪತ್ರಕರ್ತರ ಸಂಘ ರಿಜಿಸ್ಟರ್ಡ್ ಹಾಗೂ ಹ್ಯುಮ್ಯಾನಿಟಿ ಫಸ್ಟ್ ಇಂಡಿಯಾ ಮಡಿಕೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕೊಡಗು ಜಿಲ್ಲಾ ರಕ್ತನಿಧಿ ಘಟಕ ಇವರ ಸಹಭಾಗಿತ್ವದೊಂದಿಗೆ ಬೃಹತ್ ರಕ್ತದಾನ ಶಿಬಿರ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ನಾಳೆ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೇವೆ. ಸ್ಥಳ ಬಾಲಭವನ, ಸರ್ಕಾರಿ ಬಸ್ ನಿಲ್ದಾಣ ಬಳಿ, ಮಡಿಕೇರಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನಿಗಳು ಬಂದು ಈ ಕಾರ್ಯಕ್ರಮ.
ರಕ್ತನಿಧಿ ಘಟಕದಲ್ಲಿ ಆಲ್ಮೋಸ್ಟ್ ಇವಾಗ ಕೊಡಗಿಲಿ ಕೊಡಗಲ್ಲಿ ಐದು ತಾಲೂಕು, ಪೊನ್ನಂಪೇಟೆ, ಕುಶಾಲನಗರ ಹಾಗೂ ವಿರಾಜಪೇಟೆ, ಸೋಮವಾರಪೇಟೆ, ಮಡಿಕೇರಿ ಐದು ತಾಲೂಕುಗಳಿಗೂ ಸೇರಿ ಮಡಿಕೇರಿಯಲ್ಲಿ ಒಂದೇ ರಕ್ತನಿಧಿ ಘಟಕ ಇದೆ. ಮಡಿಕೇರಿಯಲ್ಲಿ ಏನು ಸ್ಟೋರ್ ಆಗುತ್ತೆ ಆ ರಕ್ತ ಕೊಡಗಿನ ಎಲ್ಲ ಆಸ್ಪತ್ರೆಗಳಿಗೂ ಲಭ್ಯವಾಗುವ ಥರ ಮಡಿಕೇರಿ ಕೇಂದ್ರದಿಂದ ಕೊಡ್ತ ಕೊಡ್ತಾರೆ. ಸೊ ಅದರಿಂದ ಮಡಿಕೇರಿ ರಕ್ತನಿಧಿ ಘಟಕದಲ್ಲಿ ಈಗಾಗಲೇ ಈ ಮಳೆಗಾಲದಲ್ಲಿ ಡೆಂಗ್ಯೂ ಅಂತ ಕಾಯಿಲೆಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ರೋಗಿಗಳ ಸಂಖ್ಯೆ ಜಾಸ್ತಿ ಇದೆ. ಹಾಗಾಗಿ ರಕ್ತದ ಕೊರತೆ ತುಂಬ ಇದೆ. ಆ ರಕ್ತನಿಧಿ ಘಟಕದಲ್ಲಿ ಏನು ರಕ್ತದ ಅಲಭ್ಯತೆ ಇರೋದ್ರಿಂದ ಹಾಗಾಗಿ ನಮ್ಮ Kodagu blood foundation, Coorg blood ಫೌಂಡೇಶನ್ನಿಂದ ಇಪ್ಪತ್ತ ಏಳು ನಾಳೆ ರಕ್ತದಾನ ಶಿಬಿರವನ್ನು ನಡೆಸ್ತಾ ಇದ್ದೀವಿ. ಯುವ ಸಮುದಾಯ ಅಂದರೆ ಈಗ ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ ಅಥವಾ ಯಾವುದಾದ್ರೂ ಕಂಪನಿಗಳಿಗೆ ಕೆಲಸ ಮಾಡ್ತಾ ಇರುವಂಥ ಯುವ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತ ನೀಡುವ ಮೂಲಕ ವರ್ಷಕ್ಕೆ ನಾಲ್ಕು ಬಾರಿ ಆದರೂ ರಕ್ತವನ್ನು ಯುವಕರು ನೀಡ್ಬೋದು.
ಗೋಷ್ಠಿಯಲ್ಲಿ ಬ್ಲಡ್ ಫೌಂಡೇಶನ್ ಪ್ರಮುಖರಾದ ವಿನು, ಮಹಮ್ಮದ್ ಶರೀಫ್ ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಅನು ಕಾರ್ಯಪ್ಪ ಹಾಜರಿದ್ದರು.